ತಿಳ್ಕೊಬಿಡಿ. ನಾವು ಏನು ಮಾಡ್ತೀವಿ ಗೊತ್ತಾ, ನಮಗೆ ಯಾವುದು ಫ್ರೀಯಾಗಿ ಸಿಗುತ್ತಲ್ಲ ಅದಕ್ಕೆ ನಾವು ಬೆಲೆನೇ ಕೊಡಲ್ಲ. ಯೋಚನೆ ಮಾಡಿ ಬೇಕಾದ್ರೆ ನೀವೇನೆ, ನಿಮ್ಮ ಲೈಫಲ್ಲೇ ಆಗಿರ್ಬೋದು, ನಮ್ಮ ಲೈಫಲ್ಲೇ ಆಗಿರ್ಬೋದು, ಫ್ರೀಯಾಗಿ ಸಿಗೋದಕ್ಕೆ ನಾವು ಬೆಲೆ ಕೊಡಲ್ಲ. ನಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿಗೆ ಬೆಲೆ ಕೊಡಲ್ಲ, ನಮ್ಮ ಪೇರೆಂಟ್ಸು, ನಮ್ಮ ಪೇರೆಂಟ್ಸು ಬೆಲೆ ಕೊಡಲ್ಲ. ಪ್ರೀತಿ, ವಿಶ್ವಾಸ, ನಂಬಿಕೆ, ಸಂಬಂಧಗಳು, ಒಂದು ಊರು, ಒಂದು ದೇವರು, ಇದೆಲ್ಲ ಫ್ರೀಯಾಗಿ ಸಿಗುತ್ತೆ. ಎಷ್ಟೊಂದು ನಾವು ಖುಷಿ ಪಡೋದೆಲ್ಲನೂ ಫ್ರೀಯಾಗಿ ಸಿಗುತ್ತೆ. ಮಕ್ಕಳು, ನಾವು ಅದಕ್ಕೆ ಬೆಲೆನೇ ಕೊಡಲ್ಲ. ನಾವು ಅದ್ರ ಬದಲು ಯಾವುದೋ ವಿಚಾರಗಳಿಗೆ, ಆಗದೇ ಇರೋ ವಿಚಾರಗಳಿಗೆಲ್ಲ ಅದು ಈಸಿಯಾಗಿ ನಾವು ಸಂಪಾದನೆ ಮಾಡ್ಬೋದು, ನಾವು ದುಡಿಬೋದು, ನಾವು ಏನು ನಮ್ಮ ಕೈಯಲ್ಲಿರುತ್ತೆ ಎಲ್ಲ, ಅದಕ್ಕೆ ಬೆಲೆ ಕೊಡ್ತೀವಿ. ಕರೆಕ್ಟ್ ಅಲ್ವಾ ನಾನು ಹೇಳ್ತಾ ಇರೋದು? ನಾವು ಫ್ರೀಯಾಗಿ ಸಿಗೋದನ್ನ ನಾವು ನಂಬೋದೇ ಇಲ್ಲ. ದೇವರು ನಮಗೆ ಫ್ರೀಯಾಗಿ ಎಷ್ಟೊಂದು ಕೊಟ್ಟಿದ್ದಾನೆ. ಮನುಷ್ಯ ನಾವಿದ್ದೀವಲ್ಲ, ನಾವೇನೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಒಂದು ಆಸ್ತಿ. ಬಾಡಿ ಪಾರ್ಟ್ಸ್ಗಳೇ ನಾವು ಲೆಕ್ಕ ಹಾಕಿದ್ರೆ ನಮ್ಮ ಕಣ್ಣಾಗಿರ್ಬೋದು, ನಮ್ಮ ಕಿವಿ ಕೇಳಿಸೋದಾಗಿರ್ಬೋದು, ಮೂಗಾಗಿರ್ಬೋದು, ಬಾಯಿ, ಫೀಲಿಂಗ್ಸ್ಗಳು, ನಾವು ಟಚ್ಚು, ಸೆನ್ಸಿಬಿಲಿಟಿ ಎಷ್ಟೊಂದು ಇದೆ. ಇದಕ್ಕೇನೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ. ಇವಾಗ ಒಂದು ಸಿಂಪಲ್ ಕ್ವಶನ್ ಕೇಳ್ತೀನಿ, ನಿಮ್ಗೆ ಯಾರು ಒಂದು ಹತ್ತು ಲಕ್ಷ ಕೊಟ್ಬಿಡ್ತಾರೆ, ನಿಮ್ಮ ಕಣ್ಣು ಕೊಟ್ಬಿಡಿ ಅಂದರೆ ನೀವು ಕೊಟ್ಬಿಡ್ತೀರಾ? ಇಲ್ಲ ತಾನೆ. ಎಷ್ಟು ಇಂಪಾರ್ಟೆಂಟ್ ಅಲ್ವಾ ಅದು. ಹಂಗಾಗಿ ನಿಮ್ಮದು ಆರ್ಗನ್ಸ್ಗಳೇನೆ ದೇವರು ಎಷ್ಟೊಂದು ಫ್ರೀಯಾಗಿ ಕೊಟ್ಟಿದ್ದಾರೆ ನಮಗೆ. ಅಷ್ಟು ಫ್ರೀಯಾಗಿ ಕೊಟ್ಟಿರೋದನ್ನು ನಾವು ಅದನ್ನು ಇಂಪಾರ್ಟೆಂಟೇ ಕೊಡಲ್ಲ. ನಮ್ಮ ಪೇರೆಂಟ್ಸೇ ಆಗಿರ್ಬೋದು, ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ನಮ್ಮ ಅಪ್ಪ, ಅಮ್ಮ, ಇವರೆಲ್ಲರೂ ನಮಗೆ ದೇವರು ಫ್ರೀಯಾಗಿ ನಮ್ಮ ಲೈಫ್ ಲೈಫಲ್ಲಿ ಬಂದಿರೋದು. ಇವರೆಲ್ಲರೂ ಫ್ರೀ, ಇವ್ರಿಗೆ ನಾವು ಬೆಲೆ ಕೊಡಲ್ಲ. ಅದೇ ಯಾವುದೋ ಒಂದು ವಿಚಾರಕ್ಕೆ ನಾವು ಏನೋ ಒಂದು ವಿಚಾರಗಳಿಗೆ ನಾವು ತುಂಬಾ ತಲೆ ಕೆಡಿಸ್ಕೊಳ್ತೀವಿ. ಅದು ಈ ಕ್ಷಣ ಇರುತ್ತೆ, ಮುಂದಿನ ಕ್ಷಣ ಹೊಟ್ಟೋಗುತ್ತೆ, ಅಥವಾ ಇವತ್ತಿರುತ್ತೆ ನಾಳೆ ಸರಿ ಹೋಗ್ಬಿಡುತ್ತೆ. ಆ ಥರದ ವಿಚಾರಗಳಿಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ತೀವಿ. ಮೆದುಳಿನ ಶಕ್ತಿ, ನಮ್ಮ ಒಂದು ಬ್ರೈನ್ ಪವರ್ ನಮ್ಗೆ ಗೊತ್ತಿಲ್ಲ, ನಮ್ಮ ಮನಸ್ಥಿತಿಗಳ ಪವರ್ ನಮ್ಗೆ ಗೊತ್ತಿಲ್ಲ. ನಮ್ಮ ಕೈಯಲ್ಲಿ ಈಸಿನೇ ಆಗಂಥ ವಿಚಾರಗಳ ಬಗ್ಗೆ ನಾವು ಜಾಸ್ತಿ ನಾವು ವರ್ಕೇ ಮಾಡ್ತಾ ಇಲ್ಲ. ಹಂಗಾಗಿ ನೀವು ವರ್ಕ್ ಮಾಡಿ, ಇವತ್ತಿಂದ ಮೈಂಡ್ಸೆಟ್ ಬಗ್ಗೆ ವರ್ಕ್ ಮಾಡಿ, ಕನಸು ಕಾಣಿ, ಸಣ್ಣ ಸಣ್ಣ ಗೋಲ್ಗಳನ್ನ ಇಟ್ಕೊಳ್ಳಿ. ನಾಳೆಯಿಂದನೇ ಒಂದು ಬರ್ಕೊಳ್ಳಿ, ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿ, ಆಯಿತಾ? ಅದ್ರ ಬಗ್ಗೆ ಜಾಸ್ತಿ ಗೊಂದಲ ಇದ್ದರೆ ಕಮೆಂಟ್ ಮಾಡಿ, ನಾನು ಇನ್ನೂ ಡೀಪಾಗಿ ತಿಳಿಸ್ಕೊಡ್ತೀನಿ ಅದ್ರ ಬಗ್ಗೆ. ಅದೇನಾದರೂ ಆಗಿರ್ಬೋದು, ದಿನಕ್ಕೆ ಎರಡೇ ಟಾಸ್ಕು, ಎರಡೇ ವಿಚಾರಗಳು. ಅದು ತುಂಬ ದಿವಸದಿಂದ ಆಗದೆ ಇರೋದಾಗಿರ್ಬೋದು, ನೀವು ಅಥವಾ ಪ್ರಯತ್ನ ಪಟ್ಟು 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 ಅದು ಆಗ್ತಾನೆ ಆಗಿರ್ಬೋದು, ಆ ಥರದ ವಿಚಾರಗಳು. ಆಮೇಲೆ ಆಗದೆ ಇರೋದು ವಿಚಾರಗಳಿಗೆ ದಯವಿಟ್ಟು ಕೈ ಹಾಕಕ್ಕೆ ಹೋಗ್ಬಿಡಿ. ಅದು ಆಗೋದೇ ಇಲ್ಲ ಅನ್ನೋಂಥವನ್ನ ನೀವು ಪ್ರಯತ್ನ ಪಟ್ಟು ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ ಟೈಮ್ನ. ಒಂದು ರಿಯಾಲಿಟಿಲಿ ಇರಲಿ, ಅದು ಮಾಡ್ಬೋದು, ಬಟ್ ಒಂದು ಸ್ವಲ್ಪ ದೊಡ್ಡದಿದೆ, ಆದರೂ ಪ್ರಯತ್ನ ಪಟ್ಟರೆ ಸಾಧ್ಯ ಆಗುತ್ತೆ. ಆ ಥರದ ಗೋಲ್ಗಳನ್ನ ಎರಡು ಬರ್ಕೊಂಡು ನಾನು ಹೇಳ್ದಂಗೆ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಶುರು ಮಾಡಿ. ಸೊ ನಾಳೆಯಿಂದನೇ ಶುರು ಮಾಡಿ. ಆಲ್ the best, ಒಳ್ಳೇದಾಗಲಿ. ಖಂಡಿತವಾಗ್ಲೂ ನಿಮ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ.